ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದರಾಮಯ್ಯನವ್ರಿಗೆ ಕೊನೆಗೂ surjewala ಕಡೆಯಿಂದ ಶಾಕಿಂಗ್ ನ್ಯೂಸ್. AICC ವಿರುದ್ಧ ಸಿದ್ದು ಪಡೆ ಈ ರೀತಿ ಸಿಟ್ಟು ಮಾಡ್ಕೊಂಡಿರೋದು ಯಾಕೆ? ಈಗ ಖುದ್ದು Rahul Gandhi ಅವ್ರನ್ನ ಮೀಟ್ ಆಗಲೇಬೇಕು ಅಂತ ಸಿದ್ದರಾಮಯ್ಯನವರು ಕೂಡ ಹೊರಟು ನಿಂತಿದ್ದಾರೆ. ಮತ್ತು ಈ ವಿಚಾರದಲ್ಲಿ ಏನು ನಿಮ್ಮ ನಿರ್ಧಾರ ಅನ್ನೋದನ್ನ ಈಗ ಕೇಳಬೇಕಾಗಿದೆ ಸಿದ್ದರಾಮಯ್ಯನವರು. ಅಷ್ಟರ ಮಟ್ಟಿಗೆ ಡೆಲ್ಲಿಯಿಂದ ಬ್ಯಾಕ್ ಟು ಬ್ಯಾಕ್ ಶಾಕಿಂಗ್ ನ್ಯೂಸ್ಗಳು ಬರ್ತಿದ್ದಾವೆ. ಹಾಗಾದ್ರೆ ಸದ್ಯದ ಲೇಟೆಸ್ಟ್ ಡೆವಲಪ್ಮೆಂಟ್ ಏನು? surjewala ಅವರು ಹೈಕಮಾಂಡ್ಗೆ ಏನನ್ನ ಶಿಫಾರಸು ಮಾಡಲಿದ್ದಾರೆ ಅನ್ನೋದು ಈಗ ಗಮನ ಸೆಳ್ತಿರೋ ಬೆಳವಣಿಗೆ. ಮತ್ತೊಂದು ಕಡೆ CM ಕುರ್ಚಿಯ ಬಗ್ಗೆ ದೊಡ್ಡ ನ್ಯೂಸ್ ತಗೊಂಡು ಡೆಲ್ಲಿಗೆ ಹೊರಟ DK. ಡೀಟೇಲ್ಸ್ನ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯಕ್ಕೀಗ ಕೈ ಕುರ್ಚಿ ಜಟಾಪಟಿ ಒಂದು ನಿರ್ಣಾಯಕ ಹಂತಕ್ಕೆ ಬಂದಿದೆ ಅನ್ನೋದು ಗೊತ್ತಾಗ್ತಿದೆ. ಯಾಕಂದ್ರೆ ಆಗಸ್ಟ್ ಬಳಿಕಾನೇ ಶುರುವಾಗೋದು, ಸೆಪ್ಟೆಂಬರ್ ಕ್ರಾಂತಿ, ಅಕ್ಟೋಬರ್ ನವೆಂಬರ್ಗೆ ಎಲ್ಲ ಫಿನಿಶ್ ಆಗತ್ತೆ, ಕ್ರಾಂತಿ ಎಲ್ಲ ನಡೆದು ಶಾಂತಿ ನೆಲೆಸತ್ತೆ ಅನ್ನೋದು ಕೈಪಾಳ್ಯದಲ್ಲಿರುವಂಥ ವಿಚಾರ. ಎರಡೂ ಕಡೆಯವರು ಕ್ರಾಂತಿ ಕ್ರಾಂತಿ ಅಂತಿದ್ದಾರೆ. ಯಾವ ಕ್ರಾಂತಿ ಮೊದಲಾಗತ್ತೆ ಅನ್ನೋದನ್ನು ನೋಡೋದಷ್ಟೇ ಈಗಿರೋದು. ಸದ್ಯಕ್ಕೆ ಸಿದ್ದರಾಮಯ್ಯನವ್ರಿಗೆ surjewala ಅವರು ಕೊಟ್ಟಿರುವಂಥ ಶಾಕ್ ಏನು ಅಂತ ಕೇಳಿದ್ರೆ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಎರಡು ಮೂರು ವಿಚಾರಗಳಲ್ಲಿ ಈಗ ಸಿದ್ದು ಬಣ ಸಿಟ್ಟು ಮಾಡ್ಕೊಂಡಿದ್ದಾರೆ. ಸ್ವತಃ ಸಿದ್ದರಾಮಯ್ಯನವರು ಈಗ Rahul Gandhi ಅವ್ರ ಜೊತೆಗೆ ಈ ವಿಚಾರ ಪ್ರಸ್ತಾಪಿಸಲಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಆಲ್ರೆಡಿ ಒಂದು ರಿಪೋರ್ಟ್ ಮಾಡಿದ್ವಿ ನೋಡಿ, ಅದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಸಿಗ್ತಾ ಇದೆ. ಈಗ surjewala ಅವರು ಬಂದಿಲ್ಲ, ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದ್ದಾರಂತೆ. ಇದು ಒಂದು ಸಿದ್ದರಾಮಯ್ಯನವರ ಕಣ್ಣು ಕೆಂಪಾಗಿರೋದಕ್ಕೆ ಮತ್ತು ಮಿನಿಸ್ಟರ್ಗಳು ಮುನಿಸಿಕೊಂಡಿರೋದಕ್ಕೆ ಕಾರಣ. ಅದು ಹೆಂಗ್ ಮಾಡ್ತಾರೆ ಅವರು? ನಿನ್ನೆ ರಾಜಣ್ಣವರು ಓಪನ್ ಆಗಿ ಮಾತಾಡ್ಬಿಟ್ರು, ಶಾಸಕರನ್ನ ಮೀಟ್ ಆಗ್ಲಿ ಸಚಿವರನ್ನ ಮೀಟ್ ಆಗ್ಲಿ, ಆದ್ರೆ ಅಧಿಕಾರಿಗಳ ಜೊತೆಗೆ ಕಾರ್ಯದರ್ಶಿಗೇನ್ ಕೆಲಸ? ಅಧಿಕಾರಿಗಳ ಜೊತೆಗೆ ಮೀಟಿಂಗ್ ಮಾಡೋದಕ್ಕೆ ರಾಜ್ಯ ಉಸ್ತುವಾರಿಗೆ ಸಂವಿಧಾನಬದ್ಧವಾಗಿ ಅವ್ರಿಗೆ ರೈಟ್ಸೇ ಇಲ್ಲ, ಹಕ್ಕಿಲ್ಲ, ಅದು ಕಾನೂನು ಬಾಹಿರ ಅಂತ ಗುಡುಕ್ತಾರೆ. ಯಾಕೆ ವಿಚಾರ ಬಂತು ಇದ್ದಕ್ಕಿದ್ದಂತೆ ಅಂತ ಕೇಳಿದ್ರೆ ಈಗ ಅಸಲಿಯತ್ತು ಹೊರಗಡೆ ಬರ್ತಿದೆ ನೋಡಿ. ಸಿದ್ದರಾಮಯ್ಯನವರೇ ಈ ವಿಷಯ ಪ್ರಸ್ತಾಪ ಮಾಡಬೇಕು ಅಂತ ಈಗ ಸಿದ್ದು ಬಣದ ಮಿನಿಸ್ಟರ್ಸ್ ಎಲ್ಲ ಸಿಡಿದೆದ್ದಿದ್ದಾರಂತೆ. ಸಿದ್ದು ಮೂಲಕವೇ ಒತ್ತಡ ಹಾಕೋದಿಕ್ಕೆ ಹೈಕಮಾಂಡ್ ಮುಂದೆ ಈ ವಿಚಾರ ಪ್ರಸ್ತಾಪಿಸಿ ಒಂದು ನಿರ್ಧಾರ ಆಗಲೇಬೇಕು ಅನ್ನೋ ತನಕ ಈಗ ಸಿಡಿದೆದ್ದಿದ್ದಾರೆ ಅಂತ ಗೊತ್ತಾಗ್ತಿದೆ. ಇವ್ರು ಹೆಂಗ ಅಧಿಕಾರಿಗಳು ಮೀಟಿಂಗ್ ಮಾಡ್ತಾರೆ? ಅನುದಾನದ ಬಗ್ಗೆ surjewala ಅವರು ಮೀಟಿಂಗ್ ಮಾಡಿ ರಿಪೋರ್ಟ್ ತಗೊಂಡು ಕೊನೆಗೆ 50 ಕೋಟಿ ಮಂಜೂರು ಆಗಬೇಕು ಅನ್ನುವಂಥ ಒಂದು ದೊಡ್ಡ ಬೆಳವಣಿಗೆ surjewala ಮೀಟಿಂಗ್ ಬೆನ್ನಲ್ಲೇ ಆಯ್ತು. ಸಿದ್ದರಾಮಯ್ಯನವರಿಂದ ಘೋಷಣೆ ಆಯ್ತು. ಈಗ ನೋಡಿದ್ರೆ ಅಧಿಕಾರಿಗಳ ಮೀಟಿಂಗ್ ಅನ್ನೋ ಸುದ್ದಿ ಬೇರೆ ಬರ್ತಿದೆಯಲ್ವಾ? ಅದರ ಜೊತೆಗೆ ನೋಡಿ, ರಾಜಣ್ಣವರ ವಿರುದ್ಧ ಮತ್ತು ಅವರ ಪುತ್ರನ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ಗ್ಯಾರಂಟಿ ಅಂತೆ. ಇದನ್ನ ನೇರವಾಗಿ DKShivakumar ಮತ್ತು ಸಿದ್ದರಾಮಯ್ಯ ಇಬ್ಬರನ್ನು ಕೂರಿಸ್ಕೊಂಡು surjewala ಅವರು ಮಾತಾಡಿದ್ದಾರಂತೆ. ಅದೆಷ್ಟು ಧೈರ್ಯ ರಾಜಣ್ಣ ಅವ್ರಿಗೆ, ನಿಮ್ಮ ಅತ್ಯಾಪ್ತ ಎಲ್ಲ ಗಡಿಗಳನ್ನು ಮೀರಿ ಹೋಗ್ತಿರೋದು, ಗೆರೆ ದಾಟ್ ಹೋಗಿರೋದು ಈಗ, ಮತ್ತು ಅವರ ಪುತ್ರ AICC ನಿರ್ಧಾರವನ್ನೇ ಪ್ರಶ್ನೆ ಮಾಡ್ತಾರ ಹಾಗಾದ್ರೆ ಅಂತ ಮುನಿಸ್ಕೊಂಡಿದ್ದಾರಂತೆ surjewala ಅವರು. ಅದನ್ನ ನೇರ ನೇರ ಹೇಳಿದ್ದು, ಅವರ ವಿರುದ್ಧ ಶಿಸ್ತು ಕ್ರಮಕ್ಕೆ AICCಗೆ ನಾನು ಶಿಫಾರಸು ಮಾಡೋದಕ್ಕೆ ಹೊರಟಿದ್ದೀನಿ ಅಂತ ಹೇಳಿದ್ದಾರಂತೆ. ಸೊ ಸಿದ್ದರಾಮಯ್ಯನವರು ಮನವೊಲಿಸೋದಕ್ಕೆ ನೋಡಿದ್ದಾರೆ, ಇಲ್ಲ ಇಲ್ಲ ನಾನು ಸರಿ ಮಾಡ್ತೀನಿ ಅಂತ. ಬಟ್ surjewala ಅವರ ಮುನಿಸು ಮಾತ್ರ ಕಡಿಮೆ ಆಗಿಲ್ಲ, ಯಾಕಂದ್ರೆ ಪದೇ ಪದೇ ರಿಪೀಟ್ ಆಗ್ತಿದೆ. ರಾಜಣ್ಣವರು ಮಾತಾಡ್ತಿರೋದು ಇಷ್ಟು ದಿನದಿಂದ DK ವಿರುದ್ಧ ಮತ್ತು ಸಿದ್ದರಾಮಯ್ಯನವರ ಕುರ್ಚಿ ವಿಚಾರದಲ್ಲಿ. ಹಾಗಾಗಿ ಸಿದ್ದರಾಮಯ್ಯನವ್ರಿಗಿದು ಸೆಟ್ ಬ್ಯಾಕ್ ಆಗತ್ತೆ ರಾಜಣ್ಣವ್ರ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ಆಗದಲ್ಲಿ. ಹಾಗಾಗಿ ಈಗ ಸಿದ್ದು ಬಣಕ್ಕಿದು ತಲೆನೋವಾಗಿ ಪರಿಣಮಿಸಿದೆ. surjewala ಅವರು ಡಿಸೈಡ್ ಮಾಡಿಬಿಟ್ಟಿದ್ದಾರೆ, ರಾಜಣ್ಣ ಮತ್ತು ಅವರ ಪುತ್ರನ ವಿರುದ್ಧ ಸ್ಟ್ರಿಕ್ಟ್ ಆಕ್ಷನ್ ಗ್ಯಾರಂಟಿ, ಇದನ್ನು ನಾನು ಕೊಡ್ತಿದ್ದೀನಿ ರಿಪೋರ್ಟ್ ಅನ್ನ ಎಲ್ಲ ದಾಖಲೆಗಳ ಸಮೇತ ಅಂತ. ಇದು ಎರಡನೇ ಶಾಕು. ಹಾಗಾದ್ರೆ ಏನಾಗ್ತಾ ಇದೆ ಕೈಪಾಳ್ಯದಲ್ಲಿ? ಸದ್ಯಕ್ಕೆ ಸಿದ್ದರಾಮಯ್ಯನವರ ಹಿಡಿತಕ್ಕೆ ಸಿಗದ ರೀತಿಯಲ್ಲಿ ಹೈಕಮಾಂಡು ನಿರ್ಧಾರ ಮಾಡಿದ್ಯಾ? ನೋಡಿ, AICC ನಿರ್ಧಾರವನ್ನೇ ಅವರು ಪ್ರಶ್ನೆ ಮಾಡ್ತಾರಾ ಅಂತ ಅವ್ರು ಕೇಳಿದ್ದು. ಸೊ surjewala ಅವರು ಇಲ್ಲಿ ಬಂದು ಏನೇನು ಮಾಡ್ತಿದ್ದಾರೋ ಅದೆಲ್ಲವೂ AICC ನಿರ್ಧಾರ ಆಗಿರಬಹುದು. ಏಕಾಏಕಿ ಒಬ್ರು ಉಸ್ತುವಾರಿ ಎಲ್ಲ ತೀರ್ಮಾನ ತಗೊಳಕ್ಕಾಗಲ್ಲ. ಇಷ್ಟು ದೊಡ್ಡ ಜಟಾಪಟಿ ನಡೀತಿರೋ ಹೊತ್ತಲ್ಲಿ ಏನೇನೋ ತೀರ್ಮಾನ ತಗೊಳಕ್ ಹೋದ್ರೆ ಅದು ಪಕ್ಷಕ್ಕೆ ಸಂಚಕಾರ ಬರುತ್ತೆ. ಹಾಗಾಗಿ ಇಷ್ಟೆಲ್ಲ ವಿರೋಧಗಳ ನಡುವೆಯೂ ಬೇಡ ಬೇಡ ಅಂತ ಮಿನಿಸ್ಟರ್ ಹೇಳಿದ ಮೇಲೂ ಅವರು ಮೂರನೇ ಸಲ ನಾಲ್ಕನೇ ಸಲ ಬರ್ತಾರೆ ಅಂದ್ರೆ surjewala ಅವ್ರಿಗೆ ಹೈಕಮಾಂಡ್ ಇನ್ಸ್ಟ್ರಕ್ಷನ್ ಇದೆ ಅನ್ನೋದು ಖಚಿತವಾಗುತ್ತೆ. ಈಗ ಅದನ್ನು ಓಪನ್ ಆಗಿ ಹೇಳ್ತಿದ್ದಾರೆ. ಅದು ಹೆಂಗ್ರಿ ಅವ್ರು AICC ಆದೇಶವನ್ನೇ ಪ್ರಶ್ನೆ ಮಾಡ್ತಾರೆ ರಾಜಣ್ಣ, ಸ್ಟ್ರಿಕ್ಟ್ ಆಕ್ಷನ್ ಗ್ಯಾರಂಟಿ ಅಂತ. ಸೊ ಸಿದ್ದು ಬಣಕ್ಕೆ ದಿನೇ ದಿನೇ ಹೈಕಮಾಂಡ್ನ ನಡವಳಿಕೆಯ ಬಗ್ಗೆ ಈಗ ಅನುಮಾನ ಶುರುವಾಗಿದೆ. ಇದರ ನಡುವೆ ಡೆಲ್ಲಿಗೆ ಹೊರಟು ನಿಂತಿರುವಂತಹ DKshivakumar ಅವರು ಒಂದು ಖಚಿತ ಸಂದೇಶವನ್ನ ಪಡ್ಕೊಂಡು ಹೊರಟ್ರ CM ಕುರ್ಚಿಯ ಬಗ್ಗೆ. ನೋಡಿ, ಮೊನ್ನೆ ಗೌಪ್ಯವಾಗಿ ಹೋದ್ರು ಅಂತ ಆಯ್ತು, ಆಮೇಲೆ ಸುದ್ದಿ ಹೊರಗಡೆ ಬಂತು, ಗೌಪ್ಯವಾಗಿ ಉಳ್ಕೊಳ್ಳಿಲ್ಲ. ಆದ್ರೆ ಅವ್ರು ಯಾವುದೇ ಬೆಂಗಾವಲು ಪಡೆ ಮತ್ತು ಪೊಲೀಸರು ಗಿಲೀಸರು ಯಾರು ಇಲ್ಲದೆ ಹೋಗಿದ್ರು. DKshivakumar ಅವರು ಹಾಸನದ ನವಿಲೆ ನಾಗೇಶ್ವರ ಕ್ಷೇತ್ರದಲ್ಲಿ ಪೂಜೆ ಮಾಡಿಸ್ತಾರೆ, ಎಲ್ಲ ಆಯ್ತು. ಅಲ್ಲೊಂದು ಮಹತ್ವದ ವಿಚಾರ ಈಗ ಗಮನ ಸೆಳೀತಾ ಇದೆ. ಏನು ಅಂತ ಕೇಳಿದ್ರೆ ನೋಡಿ, ಹಂದನಕೆರೆ ಗಿರಿಸಿದ್ದೇಶ್ವರ ಗಂಗಾಧರ ಜಗದ್ಗುರು ಪೂಜೆ ಮಾಡಿದ ಮಂಟಪದ ಮೇಲೆ ವಿಶೇಷ ಭಕ್ತಿ ಇಟ್ಕೊಂಡಿದ್ದಾರಂತೆ DKshivakumar ಅವರು. ಅಲ್ಲಿ ಒಂದು ಪ್ರಶ್ನೆ ಹಾಕಲಾಗಿದೆ. ಈಗ ಆ ಪೂಜೆಯನ್ನು ನೆರವೇರಿಸಿದವರೇ ಆ ಸೀಕ್ರೆಟ್ ಅನ್ನ ತೆರೆದಿಟ್ಟಿದ್ದಾರೆ ನೋಡಿ. ಡೆಲ್ಲಿಗೆ ಹೋಗುವ ಮುನ್ನ DKshivakumar ಅವರು ಸ್ವರ್ಣ ಚಂಡಿಕೆ ಆರಾಧನೆ ಮಾಡಿದ್ದಾರೆ. ಗಂಟೆಗಟ್ಟಲೆ ಒಂದು ವಿಶೇಷವಾದ ಪೂಜೆ ನಡೆದಿದೆ. ಅಲ್ಲಿ ತಾಂಡೋಲ ಪ್ರಶ್ನೆ ಅಂತ ಒಂದು ಹಾಕಿದ್ದಾರೆ. ಸ್ವರ್ಣ ಚಂಡಿಕಾ ದೇವಿ ಬಳಿಯಲ್ಲಿ ರಾಜಕೀಯ ಶ್ರೇಯಸ್ಸಿಗಾಗಿ ಮೊರೆ ಇಟ್ಟಿದ್ದಾರೆ ಅನ್ನೋದನ್ನು ಅವರು ಖಚಿತಪಡಿಸ್ತಿದ್ದಾರೆ. 2 ಗಂಟೆಗಳ ಕಾಲ ವಿಶೇಷ ಪೂಜೆಯನ್ನು ಸಲ್ಲಿಸಿದ್ದಾರೆ. ಗಿರಿಸಿದ್ದೇಶ್ವರನಿಗೆ ಅಭಿಷೇಕವನ್ನು ನೆರವೇರಿಸಿದ್ದಾರೆ. ರೇಣುಕಾಚಾರ್ಯ ವ್ರತವನ್ನ ಮಾಡಿದ್ದಾರೆ. ಮನದಿಂಗಿತವನ್ನ ಬೇಡಿಕೊಂಡಿದ್ದಾರೆ. DKshivakumar ಅವರು ಪೂಜೆ ಸಲ್ಲಿಸಿದಂಥವರೇ ಈ ಬಗ್ಗೆ ವಿಶೇಷವಾದ ಮಾಹಿತಿ ಬಿಚ್ಚಿಟ್ಟಿದ್ದಾರೆ ನೋಡಿ.
ವೀರಶೈವ ಪರಂಪರೆಯಲ್ಲಿ ರೇಣುಕಾಚಾರ್ಯ ವ್ರತ ತುಂಬಾ ದೊಡ್ಡ ಮಹತ್ವ ಇದೆ. ತಂಡೋಲ ಪ್ರಶ್ನೆಯನ್ನ ಹಾಕಲಾಗಿದೆಯಂತೆ DKshivakumar ಅವರ ಪರವಾಗಿ. ಇನ್ನು 3.5 ತಿಂಗಳಲ್ಲಿ ಅವರು ಮುಖ್ಯಮಂತ್ರಿ ಆಗೋದು ಖಚಿತ ಅನ್ನೋ ಉತ್ತರ ಸಿಕ್ಕಿದೆಯಂತೆ. ನಿನ್ನೆಯ ಪೂಜೆ ವೇಳೆ ಅವರ ರಾಜಕೀಯ ಭವಿಷ್ಯಕ್ಕೆ ಸಂಕಲ್ಪ ಮಾಡಿ ಪೂಜೆ ಮಾಡಲಾಗಿದೆ. ಅಮ್ಮನವರ ಪೂಜೆಯಲ್ಲಿಯೂ ಅವರಿಗೆ ಅನುಗ್ರಹ ಆಗಿದೆ. ತಾಂಡೋಲ ಪ್ರಶ್ನೆಯಲ್ಲಿಯೂ ಅವರು 3.5 ತಿಂಗಳಲ್ಲಿ CM ಆಗೇ ಆಗ್ತಾರೆ ಅನ್ನುವಂಥ ಉತ್ತರ ಬಂದಿದೆ. ಇಲ್ಲಿಗೆ ಬಂದ ನಂತರ ಪೂಜೆ ಸಲ್ಲಿಸಿದ ಬಳಿಕ, ಸುದೀರ್ಘ ವ್ರತ ಆಚರಣೆಯ ಬಳಿಕ ಅವರು ಡೆಲ್ಲಿಗೆ ಹೋಗೋದ್ರಿಂದಾಗಿ ಖಂಡಿತವಾಗಿ ಒಂದು ದೊಡ್ಡ ಅನುಗ್ರಹ ಆಗತ್ತೆ. ಶಿವಾನುಗ್ರಹ ಸೇವಾ ಪ್ರತಿಷ್ಠಾನ ನಾಗರ ನವಿಲೆ ಅಧ್ಯಕ್ಷ ಸಿದ್ದೇಶ ಶಾಸ್ತ್ರಿ ಅವರು ಎಲ್ಲವನ್ನ ತೆರೆದಿಟ್ಟಿದ್ದಾರೆ. ಇನ್ಫ್ಯಾಕ್ಟ್ ಇದನ್ನೆಲ್ಲ ಓಪನ್ ಆಗಿ ಹೇಳೋ ಅವಶ್ಯಕತೆನೇ ಇರಲಿಲ್ಲ ಅಲ್ವಾ? DKshivakumar ಅವರು ಇದನ್ನು ಗೌಪ್ಯವಾಗಿ ಇಡೋದಕ್ಕೆ ಬಯಸಿದ್ರೆ ಇದು ಹೊರಗಡೆ ಬರ್ತಾನೆ ಇರಲಿಲ್ಲ. ಆದ್ರೆ ಡೆಲ್ಲಿಗೆ ಹೊರಡೋ ಮುನ್ನ ನನಗೇನು ಸೂಚನೆ ಸಿಕ್ಕಿದೆ, ಸಂದೇಶ ಸಿಕ್ಕಿದೆ, ಏನ್ ನ್ಯೂಸ್ ಸಿಕ್ಕಿದೆ, ಬರೀ ದೇವರ ಆಶೀರ್ವಾದ ಸಿಕ್ಕಿದ್ರೂ ಸಾಲಲ್ಲ, ಹೈಕಮಾಂಡ್ ಆಶೀರ್ವಾದವೂ ಸಿಗಬೇಕಲ್ಲ. ಇದನ್ನು ಓಪನ್ ಆಗಿ ಹೇಳುತ್ತಿದ್ದಾರೆ ಅಂದ್ರೆ ಏನೋ ಒಂದು ಭಯಂಕರ ಕಾನ್ಫಿಡೆನ್ಸ್ ಅಲ್ಲಿ DKshivakumar ಅವರು ಈ ಸಲ ಡೆಲ್ಲಿಗೆ ಹೋಗ್ತಿದ್ದಾರಾ? ಇನ್ನು 3.5 ತಿಂಗಳಲ್ಲಿ ಭರ್ಜರಿಯ ಬೆಳವಣಿಗೆ ಆಗತ್ತೆ ಅನ್ನುವಂಥ ಸಂಪೂರ್ಣ ಅಭಯ ಅವರಿಗೆ ಸಿಕ್ಕೇ ಬಿಟ್ಟಿದ್ಯಾ?
ಅವರು ನಮ್ಮ ಒಂದು ನಾವು ಕೂಡ ಒಂದು ತಂಡೋಲ ಪ್ರಶ್ನೆಯನ್ನು ಕೂಡ ಹಾಕ್ತಿವಿ. ಅದರಲ್ಲಿ ತಂಡೋಲ ಪ್ರಶ್ನೆ ಅವರು ಒಂದು 3-3.5 ತಿಂಗಳಲ್ಲಿ 100% CM ಆಗ್ತಾರೆ ಅನ್ನೋ ಒಂದು ಅಮ್ಮನವರ ಒಂದು ಪ್ರೇರಣೆ ಆಗಿದೆ, ತಾಯಿ ಪ್ರೇರಣೆ ಕೂಡ ಆಗಿದೆ. ಆಗ್ತಾರೆ ಅನ್ನೋದು ಖಂಡಿತವಾಗ್ಲೂ ಕೂಡ ನಮ್ಮ ನಂಬಿಕೆ ಇದೆ. ಅವ್ರಿಗೂ ಕೂಡ ಹೇಳಿದೀವಿ ಖಂಡಿತ ಆಗ್ತಾರೆ ಸರ್ ಅಂತ. ಅವರು ಕೂಡ ಆಯ್ತು, ನಿಮ್ಮ ಆಶೀರ್ವಾದ ಇಲ್ಲಿ ಒಳ್ಳೇದಾಗ್ಲಿ ಅಂತೇಳಿ ಕೂಡ ಅವರು ಅಮ್ಮನವ್ರಿಗೆ ಒಂದು ವಿಶೇಷವಾದಂತ ಪೂಜೆಯನ್ನ ಮಾಡಿ ಅವರು ಕೂಡ ಆಶೀರ್ವಾದವನ್ನ ತಗೊಂಡೋಗಿದ್ದಾರೆ ಸರ್. ಯಾಕೆಂದ್ರೆ ಹಿಂದೆ ದೇವಸ್ಥಾನಕ್ಕೂ ಕೂಡ ಎಲ್ಲ ಬಂದಿದ್ರು, ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಕೂಡ ಬಂದಿದ್ರು. ಅದಾದ ನಂತರ ಈಗ DKshivakumar ಬಂದಿದ್ದಾರೆ. ಅವರು ಬಂದಿದ್ದ ಉದ್ದೇಶ ಈ ಒಂದು ಮಂಟಪ ಏನು ಸಮರ್ಪಣೆ ಮಾಡ್ತಿದೀವಲ್ಲ ಆ ಪೂಜೆ ವಿಶೇಷಕ್ಕೆ ಬಂದಿತ್ತು. ಅವ್ರಿಗೆ ಮುಂದಿನ ರಾಜಕೀಯ ಭವಿಷ್ಯ ಒಳ್ಳೇದಾಗ್ಲಿ ಅಂತ ಹೇಳಿ ಒಂದು ಪ್ರಾರ್ಥನೆ ಇಟ್ಟಿದ್ದಾರೆ. ಅವರು ಕೂಡ ನಮ್ಮ ಏನು ಶಿವಾನುಗ್ರಹವತಿ ಅಮ್ಮನವರು ಏನಿದೆ, ಅಮ್ಮನವರ ಒಂದು ಸಮ್ಮುಖದಲ್ಲಿ ಅವ್ರಿಗೂ ಕೂಡ ಪ್ರೇರಣೆ ಆಗಿದೆ, ಮುಂದೆ ಒಳ್ಳೇದಾಗ್ತಾರೆ, ಇನ್ನ 3.5 ತಿಂಗಳಲ್ಲಿ ಅನುಕೂಲವಾಗ್ತಾರೆ ಅಂತ ಹೇಳಿ ನಾವು ವೈಯಕ್ತಿಕವಾಗಿ ಪ್ರಶ್ನೆ ಆಗ್ದಾಗ ಅದರಲ್ಲೂ ಕೂಡ ಬಂದಿದೆ.
ನಿನ್ನೆ ನೋಡಿ ಅವರ ಪರಮಾಪ್ತ ಶಾಸಕರು ಶಿವಗಂಗಾ ಬಸವರಾಜ್ ಅವರು ಏನ್ ಹೇಳ್ತಾರೆ, ಡಿಸೆಂಬರ್ ಅನ್ನೋದೊಂದು ಇದೆಯಲ್ಲ ಅಷ್ಟೊತ್ತಿಗೆಲ್ಲ ನಡೆಯುತ್ತೆ ಅನ್ನುವಂಥ ಮಾತನ್ನ ಮತ್ತೆ ಹೇಳ್ತಾರೆ. ಡಿಸೆಂಬರ್ ಇದೆಯಲ್ಲ ಇನ್ನು ಕಾದ್ ನೋಡಿ ಅಂತಾರೆ. ಸೊ ಅವರ ಬಣದ ಶಾಸಕರುಗಳ ಕಾನ್ಫಿಡೆನ್ಸು, DKshivakumar ಅವರು ಇಂತಹ ವಿಚಾರವನ್ನ ಹೊರಗಡೆ ಬರೋದಿಕ್ಕೆ ಬಿಟ್ಟಿರೋದು ಎಲ್ಲವೂ ಕೂಡ DKshivakumar ಅವ್ರಿಗೆ ಡೆಲ್ಲಿಯಿಂದ ಸಿಕ್ಕಿರುವಂಥ ಬಿಗ್ ನ್ಯೂಸ್ನ ಎಫೆಕ್ಟ್. ಸಿದ್ದು ಬಣ ಕೆರಳಿ ಕೆಂಡವಾಗ್ತಿದೆ ಹೈಕಮಾಂಡ್ ಮತ್ತು ಉಸ್ತುವಾರಿಯ ನಡವಳಿಕೆ ಡೆವಲಪ್ಮೆಂಟ್ಸ್ಗೆ. ಈಗ MLC ಹೆಸರು ಶಿಫಾರಸನ್ನು ಫೈನಲ್ ಮಾಡಿಸ್ಕೊಳ್ಳೋದಕ್ಕೂ ಕೂಡ ಸಿದ್ದರಾಮಯ್ಯನವರು ಬಹಳ ಹರಸಾಹಸ ಪಡಬೇಕಾಗಿದೆ. ಫೈನಲ್ ಆಗಿದ್ದು ಇವರು ಓಕೆ ಮಾಡಿ kharge ಅವರು ಸಹಿ ಆಗಿದ್ದನ್ನು ಫೈನಲ್ ಮಾಡಿಸ್ಕೊಳ್ಳೋದಕ್ಕೂ ಒದ್ದಾಡ್ತಾ ಇದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಿರೋದು ಯಾಕೆ ಅನ್ನೋದರ ನಡುವೆಯೇ DK ಬಿಗ್ ಮೆಸೇಜ್ ಈಗ ರವಾನಿಸಿರೋದು ಗಮನ ಸೆಳೀತಿದೆ. ಕೈಪಾಳ್ಯದಲ್ಲಿ ಸಂಚಲನ ಸೃಷ್ಟಿ ಮಾಡಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.